ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ SDA FDA ಹುದ್ದೆಗಳಿಗೆ KEAನವರು ಇವಾಗ ಕಾಲ್ಫಾರ್ಮ್ ಮಾಡಿರೋ ಅಂಥದ್ದು. ಸೊ ಅಪ್ಲಿಕೇಶನ್ ಡೇಟ್ ಕೂಡ ಸ್ಟಾರ್ಟ್ ಆಗಿದೆ. ನೀವೆಲ್ಲರೂ ಕೂಡ ಅಪ್ಲಿಕೇಶನ್ ಹಾಕ್ತಾನೂ ಇದ್ದೀರಾ. ಒಂದಷ್ಟು ಜನಕ್ಕೆ ಇನ್ನೂ ಕೂಡ ಕನ್ಫ್ಯೂಷನ್ ಇರ್ಬೋದು. ಸೊ ಆದಷ್ಟು ಬೇಗ ಆ ಕನ್ಫ್ಯೂಷನ್ಸ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ಓದೋದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ. Because ನಾವೆಲ್ಲ ಅಂದ್ಕೊಂಡಿದ್ದೀವಿ ಇವಾಗ ಏನು ಅಪ್ಲಿಕೇಶನ್ ಹಾಕೋದಕ್ಕೆ ಟೈಮ್ ಕೊಟ್ಟಿದ್ದಾರೆ, ಸೊ ನೆಕ್ಸ್ಟ್ ಇಯರ್ ಅಂದರೆ 2026 ಜಾನ್ವರಿ ಇಲ್ಲ ಫೆಬ್ಬಲ್ಲಿ ಎಕ್ಸಾಮ್ ಆಗ್ಬೋದು ಅಂತ. ನೋ. ಸೊ ನಿನ್ನೆ ನಾನೊಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. H Prasanna Kumar ಅವರು ಡೈರೆಕ್ಟರ್, KEAನ ಒಂದು ಡೈರೆಕ್ಟರ್ ಬಂದುಬಿಟ್ಟು ಅವರೆಲ್ಲನೂ ಡೆಪ್ತಾಗಿ ಹೇಳಿದ್ದಾರೆ ಯಾವಾಗ ಎಕ್ಸಾಮ್ ಮಾಡ್ತೀವಿ ಅಂತ. ಸೊ ನಾವು ಅಷ್ಟು ದೂರ ಕಾಯೋ ಅಗತ್ಯ ಇಲ್ಲ. ಡಿಸೆಂಬರಲ್ಲೇ ಡಿಸೆಂಬರಲ್ಲೇ ಎಕ್ಸಾಮ್ ಆಗ್ತಕ್ಕಂತಹ ಎಲ್ಲ ಚಾನ್ಸಸ್ ಕೂಡ ಇರೋದ್ರಿಂದ, ನಮಗೆ ಕಡಿಮೆ ಸಮಯ ಇರೋದ್ರಿಂದ ಆದಷ್ಟು ಬೇಗ ನಾವು ಓದುವಿನ ಕಡೆಗೆ ಗಮನ ಕೊಡಬೇಕಾಗತ್ತೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ SDA FDA ಅಂತ ಬಂದಾಗ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಪಾಸ್ ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಕಡ್ಡಾಯ ಕನ್ನಡ ಪರೀಕ್ಷೆ ಅಂತಂದಾಗ ತುಂಬ ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ, ಯಾರು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರಿಬೇಕು, ಹಾಗೆಯೇ KEAನವರು ಮಾಡ್ತಕ್ಕಂತಹ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆ ಹೇಗಿರುತ್ತೆ ಅನ್ನೋದು. ಸೊ ಇವತ್ತಿನ ವಿಡಿಯೋದಲ್ಲಿ ಅದೆಲ್ಲದ್ರ ಬಗ್ಗೆ ಡೆಪ್ತಾಗಿ ತಿಳ್ಕೊತಾ ಹೋಗೋಣ. ಜೊತೆಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಕೂಡ ಇದೆ, ಹೇಗಿರುತ್ತೆ SDA FDA KEAನವರು ಮಾಡ್ತಕ್ಕಂತಹ ಒಂದು ಏನು ಕಡ್ಡಾಯ ಕನ್ನಡ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ ಅನ್ನೋದನ್ನು ನಿಮಗೆ ಮಾಡೆಲ್ ತೋರಿಸ್ತಾ ಹೋಗ್ತೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, KEAನವರು ಮಾಡುವಂತಹ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆ ಏನಿದೆ ಅದು ನಮಗೆ ಕಂಪ್ಲೀಟಾಗಿ ಏನು ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಇರುತ್ತೆ, ಆಯಿತಾ. ಸೊ ಇಲ್ಲೇ ಕೊಟ್ಟಿದ್ದಾರೆ, SSLC ಅಥವಾ ತತ್ಸಮಾನ ವಿದ್ಯಾರ್ಹತೆಯಲ್ಲಿ ಏನು 10ನೇ ಕ್ಲಾಸು ಮತ್ತು ತತ್ಸಮಾನ ವಿದ್ಯಾರ್ಹತೆಯಲ್ಲಿ ನೀವು ಕನ್ನಡ ಭಾಷೆಯನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ವ್ಯಾಸಂಗ ಮಾಡಿದ್ದಲ್ಲಿ ನಿಮಗೆ ಫಸ್ಟ್ ಲ್ಯಾಂಗ್ವೇಜು ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಏನು ಓದಿರ್ತೀರ ಅಂಥವರು ನೀವು ಈ ಒಂದು KEAನವರು ಮಾಡುವಂಥ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಅಟೆಂಡ್ ಮಾಡೋ ಹಾಗೆ ಇರೋದಿಲ್ಲ. ಅದ್ರ ಜೊತೆಗೆ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಒಂದಿಬ್ಬರು ಮೂರು ಜನ, ನಾನು ಥರ್ಡ್ ಲ್ಯಾಂಗ್ವೇಜ್ ತೊಗೊಂಡಿದ್ದೀನಿ, ನಾನು ಬರೀಬೇಕಾ ಕಡ್ಡಾಯ ಕನ್ನಡ ಪರೀಕ್ಷೆ ಬರೀಬೇಕಾ ಅಂತ. ಹೌದು, ಇಲ್ಲಿ ಫಸ್ಟು ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಅಂತ ಮೆನ್ಷನ್ ಮಾಡಿರೋದ್ರಿಂದ ನೀವು ಥರ್ಡ್ ಲ್ಯಾಂಗ್ವೇಜ್ ತೊಗೊಂಡಿದ್ದರಿಂದ ನೀವು ಥರ್ಡ್ ಲ್ಯಾಂಗ್ವೇಜ್ ಏನು ಕಡ್ಡಾಯ ಕನ್ನಡ ಪರೀಕ್ಷೆನ ಬರೀಲೇಬೇಕಾಗುತ್ತೆ. ಆಮೇಲೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಅಥವಾ ಕರ್ನಾಟಕ ಲೋಕಸೇವಾ ಆಯೋಗದಿಂದ KEAನವರು ಅಥವಾ KPSC ಅವರು ಏನು ಕಡ್ಡಾಯ ಕನ್ನಡ ಪರೀಕ್ಷೆ ನಡೆಸ್ತಾ ಇದ್ದಾರಲ್ವಾ, ಸೊ ಈ ಎರಡೂ ಆಯೋಗಗಳಲ್ಲಿ ನಡೆಸ್ತಕ್ಕಂತಹ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ನೀವು ಮೊದಲೇ ಬರೆದು ನೀವು ಉತ್ತೀರ್ಣರಾಗಿದ್ದಲ್ಲಿ ನೀವು ಮತ್ತೆ ಈ ಎಕ್ಸಾಮ್ಗೆ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೆಯೋ ಅಗತ್ಯ ಇರೋದಿಲ್ಲ, ಆಯಿತಾ. ಸೊ ಯಾರೆಲ್ಲ ಬರಿ ಅಂದರೆ ವಿನಾಯಿತಿ ಯಾರಿಗೆಲ್ಲ ಸಿಗ್ತದೆ ಅಂದರೆ SSLC ಮತ್ತು ತತ್ಸಮಾನ ವಿದ್ಯಾರ್ಹತೆಯಲ್ಲಿ ಕನ್ನಡ ಭಾಷೆಯನ್ನು ಫಸ್ಟ್ ಲ್ಯಾಂಗ್ವೇಜ್ ಮತ್ತು ಸೆಕೆಂಡ್ ಲ್ಯಾಂಗ್ವೇಜ್ ಓದಿರೋರಿಗೆ, ಜೊತೆಗೆ ಇವಾಗ ಆಲ್ರೆಡಿ KEA ಮತ್ತು KPSC ಅವರು ಕಂಡಕ್ಟ್ ಮಾಡಿರುವಂತಹ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಪಾಸ್ ಆಗಿರೋರು ಮತ್ತೆ ಈ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆನ ಬರೀತಕ್ಕಂತಹ ಒಂದು ಅವಶ್ಯಕತೆ ಇರೋದಿಲ್ಲ, ಆಯಿತಾ. ಸೊ ನೀವು ಕಡ್ಡಾಯ ಕನ್ನಡ ಪರೀಕ್ಷೆ ಬರೆದು ನೀವು ಆ ಒಂದು ಸರ್ಟಿಫಿಕೇಟ್ನ ನಿಮ್ಮ ಹತ್ರ ಇಟ್ಕೊಂಡಿರಬೇಕು, ಅಥವಾ ಆ ಒಂದು ಹಾಲ್ ಟಿಕೆಟ್ ರಿಜಿಸ್ಟರ್ ನಂಬರ್ ಇದ್ರೂ ಕೂಡ ನಿಮಗೆ ಆಗುತ್ತೆ. ಯಾಕಂದರೆ ನೆಕ್ಸ್ಟ್ ನಿಮಗೆ ತೋರಿಸ್ಲಿಕ್ಕೆ ಬೇಕಾಗುತ್ತಲ್ಲ, ನಾನು ಕಡ್ಡಾಯ ಕನ್ನಡ ಪರೀಕ್ಷೆ ಬರೆದಿದ್ದೀನಿ, ಅದರಲ್ಲಿ ಪಾಸ್ ಆಗಿದ್ದೀನಿ ಅಂತಕ್ಕಂತಹ ಒಂದು ಪ್ರೂಫ್ ಬೇಕಾಗುತ್ತೆ. ಸೊ ಹಾಗಾಗಿ ನಿಮಗೆ ಆ ಪ್ರೂಫ್ ಇರಬೇಕಾಗುತ್ತೆ. ಸೊ ಇಲ್ಲಿ ಯಾವ ರೀತಿ ಇರುತ್ತೆ ಪೇಪರು ಅಂತ ಹೇಳಿದ್ರೆ, ನಮಗೆ ಕಂಪ್ಲೀಟಾಗಿ 150 ಮಾರ್ಕ್ಸ್ಗೆ ಕ್ವೆಶನ್ಸ್ ಇರುತ್ತೆ, 150 ಅಂಕಗಳನ್ನು ಒಳಗೊಂಡಿರುತ್ತೆ. ಸೊ ಈ 150 ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ಕನಿಷ್ಠ ಪಕ್ಷ 50 ಅಂಕಗಳನ್ನು ನೀವು ಸ್ಕೋರ್ ಮಾಡಲೇಬೇಕಾಗುತ್ತೆ, 50% ಸ್ಕೋರ್ ಮಾಡಬೇಕಾಗುತ್ತೆ. ಇನ್ ಕೇಸ್ ನೀವು 48, 49 ತೊಗೊಂಡ್ರೂ ನೀವು ಅರ್ಹತೆಯನ್ನು ತೊಗೊಂಡಿರೋದಿಲ್ಲ. ಸೊ ಹಾಗಾಗಿ 150 ಅಂಕಗಳಿಗೆ 50 ಮಾರ್ಕ್ಸು ಮಸ್ಟ್ ಆ್ಯಂಡ್ should ಕಂಪಲ್ಸರಿಯಾಗಿ ನೀವು ಸ್ಕೋರ್ ಮಾಡಲೇಬೇಕಾಗುತ್ತೆ. ಸೊ ಇಲ್ಲಿ KEAನವರು ಮಾಡ್ತಕ್ಕಂತಹ ಒಂದು ಪರೀಕ್ಷೆ ಹೇಗಿರುತ್ತೆ ಅಂತ ಹೇಳಿದರೆ, ಯಾವುದೇ ರೀತಿಯಾದಂತಹ ಒಂದು ಡಿಸ್ಕ್ರಿಪ್ಟಿವ್ ಇರೋದಿಲ್ಲ. ಯಾಕಂದರೆ KPSC ಅವರು ಮಾಡುವಂತಹ ಒಂದು ಕನ್ನಡ ಪರೀಕ್ಷೆ ಏನಿರುತ್ತೆ ಅದರಲ್ಲಿ ನಮಗೆ ಆಪ್ಷನ್ಸ್ ಕೊಟ್ಟಿರಲ್ಲ. ಸೊ ಅದ್ರದ್ದು ಕೂಡ ಒಂದು ನನ್ನ ಹತ್ರ ಒಂದು ಏನು ಮಾಡೆಲ್ ಕ್ವೆಶನ್ ಪೇಪರ್ ಇದೆ. ಕಮೆಂಟ್ ಹಾಕಿ ನಿಮಗೆ KPSC ಅವರು ಮಾಡುವಂತಹ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ ಅನ್ನೋದನ್ನು ನೋಡಬೇಕು ಅಂತಂದರೆ ನಾನು ಮಾಡ್ತೀನಿ ವಿಡಿಯೋನ. ಸೊ ಇವಾಗ ನಾನು ಲಾಸ್ಟ್ ಇಯರ್ ಏನು ಕಡ್ಡಾಯ ಕನ್ನಡ ಮಾಡಿದರು KEAನವರು, ಅದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಇಲ್ಲಿ ಭಯಪಡೋ ಅಗತ್ಯ ಇಲ್ಲ. ಯಾಕಂದರೆ ನಿಮಗೆ ಆಪ್ಷನ್ಸ್ ಇರುತ್ತೆ, 4 ಆಪ್ಷನ್ಸ್ಗಳನ್ನು ಕೊಟ್ಟಿರ್ತಾರೆ. ಪ್ರಶ್ನೆನ ಓದಿ ನಿಮಗೆ, ಯಾಕಂದರೆ ನೀವು SSLCಯಲ್ಲಿ ಸ್ವಲ್ಪ ಟಚ್ ಇರುತ್ತೆ, ನೋಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಕನ್ನಡ ಸ್ವಲ್ಪ ಈಸಿನೇ ಇರೋದ್ರಿಂದ, ಆಮೇಲೆ ನಿಮ್ಮದು ಮಾತೃಭಾಷೆ ಕನ್ನಡ ಆಗಿರೋದ್ರಿಂದ ಆಲ್ಮೋಸ್ಟ್ ಕನ್ನಡ ಈಸಿನೇ ಕೊಟ್ಟಿರ್ತಾರೆ. ಸೊ ಹೆದರ್ಕೊಳ್ಳೋ ಅಗತ್ಯ ಇರೋದಿಲ್ಲ. ನೋಡೋಣ ಹೇಗಿತ್ತು ಕ್ವೆಶನ್ ಪೇಪರ್ ಲಾಸ್ಟ್ ಇಯರ್, ಅಂದರೆ 2024ರ ಸೆಪ್ಟೆಂಬರ್ನಲ್ಲಿ ನಡೆದಂತಹ ಒಂದು ಎಕ್ಸಾಮು ಹೇಗಿತ್ತು, ಕ್ವೆಶನ್ ಪೇಪರು ಯಾವ ಥರ ಇತ್ತು, ಅಂದರೆ ಆ ವೆಯ್ಟೇಜ್ ಹೇಗಿತ್ತು ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಕಡ್ಡಾಯ ಕನ್ನಡ ಪರೀಕ್ಷೆ ಅಂತ ಹಾಕಿದ್ದಾರೆ. ಕಡ್ಡಾಯ ಕನ್ನಡ ಪರೀಕ್ಷೆ ಯಾವಾಗ ಆಗಿದ್ದಿದ್ದು? 29ನೇ ತಾರೀಕು 9ನೇ ತಿಂಗಳು 2024 ಲಾಸ್ಟ್ ಇಯರ್ ಆಗಿದ್ದಿದ್ದು. ಸೊ ಇಲ್ಲಿ ನಿಮಗೆ ಗರಿಷ್ಠ ಒಟ್ಟು ಅವಧಿ ಎಷ್ಟು ಕೊಟ್ಟಿರ್ತಾರೆ? 150 ನಿಮಿಷಗಳ ಕಾಲ ಟೈಮ್ ಇರುತ್ತೆ. ಒಟ್ಟು ಪ್ರಶ್ನೆಗಳು ಎಷ್ಟಿರುತ್ತೆ ಅಂದರೆ 100 ಪ್ರಶ್ನೆಗಳಿರುತ್ತೆ. ಗರಿಷ್ಠ ಅಂಕಗಳು ಬಂದು ನಿಮಗೆ 150 ಇರುತ್ತೆ. ಸೊ 150. ಸೊ ನೋಡಿ ಇಲ್ಲಿ ಯಾವ ರೀತಿಯಾಗಿ ಒಂದು ಕ್ವೆಶನ್ಸ್ನ ಕೊಟ್ಟಿದ್ದಾರೆ ಅನ್ನೋದನ್ನು ಮೊದಲನೇ ಪ್ರಶ್ನೆ ಓದ್ತಾ ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಫಸ್ಟ್ ಕ್ವೆಶನ್ ಈ ರೀತಿ ಇದೆ. ಈ ಮುಂದಿನ ಹೇಳಿಕೆ ಮತ್ತು ವಿವರಣೆಯನ್ನು ಗಮನಿಸಿ ಅಂತ, ಅಂದರೆ ಒಂದು ಸ್ಟೇಟ್ಮೆಂಟ್ನ ಕೊಟ್ಟು ಅದರಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನೋ ಥರ ಪ್ರಶ್ನೆ. ಸೊ ಮೊದಲನೇ ಒಂದು ಸ್ಟೇಟ್ಮೆಂಟ್ ನೋಡಿ, ಯತಿ ಎಂದರೆ ವಿರಾಮ. ಅದಕ್ಕೆ ಒಂದು ವಿವರಣೆ, ಲಯದಲ್ಲಿ ಯತಿಯು ಬಿಡುವನ್ನು ಸೂಚಿಸುವುದಿಲ್ಲ. ಈ ಮೇಲಿನ ಹೇಳಿಕೆ ಮತ್ತು ವಿವರಣೆಯಲ್ಲಿ ಸರಿಯಾದದನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಯತಿ ಅಂತ ಹೇಳಿದ್ರೆ ವಿರಾಮ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಅದಕ್ಕೆ ಡೆಫಿನೇಷನ್ ಏನು ಕೊಟ್ಟಿದ್ದಾರೆ? ಲಯದಲ್ಲಿ ಯತಿ ಬಿಡುವನ್ನು ಸೂಚಿಸೋದಿಲ್ಲ ಅಂತ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ನೋಡಿ, ಇಲ್ಲಿ ಹೇಳಿಕೆ ಮಾತ್ರ ಸರಿ, ವಿವರಣೆ ಮಾತ್ರ ಸರಿ ಅಂತ ಇದೆ. ಮೂರನೇ ಒಂದು ಆಪ್ಷನ್ ಹೇಳಿಕೆ ಮತ್ತು ವಿವರಣೆ ಎರಡೂ ತಪ್ಪು ಅಂತಿದೆ. ನಾಲ್ಕನೇ ಆಪ್ಷನ್ ಹೇಳಿಕೆ ಮತ್ತು ವಿವರಣೆ ಎರಡೂ ಸರಿ ಅಂತ ಇದೆ. ಆ್ಯಕ್ಚುಲ್ ಆಗಿ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಬಂದು ಆಪ್ಷನ್ 1.
ಯಾಕೆ ಅಂದರೆ ಇಲ್ಲಿ ಹೇಳಿಕೆ ಏನಿದೆ, ಯತಿ ಅಂತಂದರೆ ವಿರಾಮ ಅನ್ನೋದು, ಇದು ಮಾತ್ರ ಕರೆಕ್ಟ್ ಆಗಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ 1 ಹೇಳಿಕೆ ಮಾತ್ರ ಸರಿ ಅನ್ನೋದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೀವು ಈ ಕ್ವೆಶನ್ ಪೇಪರ್ನ ನೋಡ್ತಾ ಇದ್ರೆ ನೆಕ್ಸ್ಟು ಕಡ್ಡಾಯ ಕನ್ನಡ ಪರೀಕ್ಷೆ ಯಾವ ರೀತಿಯಾಗಿ ಒಂದು ಕ್ವೆಶನ್ ಫ್ರೇಮ್ ಮಾಡ್ಬೋದು, ಹೆಂಗಿರುತ್ತೆ ಕ್ವೆಶನ್ ಪೇಪರ್ ಅನ್ನೋ ಒಂದು ಐಡಿಯಾ ಬರುತ್ತೆ. ಮತ್ತು ನೀವು ಯಾವ ರೀತಿಯಾಗಿ ಕನ್ನಡವನ್ನು ಓದ್ಕೊಳ್ಬೇಕು, ಯಾವುದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟು ಓದ್ಕೋಬೇಕು ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಹಾಗಾಗಿ ನಾನು ಈ ಮಾಡೆಲ್ ಕ್ವೆಶನ್ ಪೇಪರ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೆಕ್ಸ್ಟು ಎರಡನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ನಮ್ಮ ಉಪಾಧ್ಯಾಯರು ಎಂಬುದನ್ನು ವಿಭಕ್ತಿ ಪಲ್ಲಟಗೊಳಿಸಿ ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದುದನ್ನು ಗುರುತಿಸಿ ಅಂತ ಇದೆ. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ, ನಮ್ಮ ಉಪಾಧ್ಯಾಯರು ಅಂತ. ಇದನ್ನ ಏನು ಮಾಡಬೇಕು, ವಿಭಕ್ತಿಯನ್ನ ಪಲ್ಲಟಗೊಳಿಸಿ ಕೊಟ್ಟಿರ್ತಕ್ಕಂತಹ ಒಂದು ಆಪ್ಷನ್ಸ್ ಅಲ್ಲಿ ಸರಿಯಾಗಿರುವುದನ್ನು ನಾವು ಏನು ಮಾಡಬೇಕು, ಐಡೆಂಟಿಫೈ ಮಾಡಬೇಕಾಗತ್ತೆ. ಸೊ ಆಪ್ಷನ್ ನೋಡಿ, ನಮಗೆ ಉಪಾಧ್ಯಾಯರು, ನಾವು ಉಪಾಧ್ಯಾಯರು, ನೀವು ಉಪಾಧ್ಯಾಯರು, ಅವರು ಉಪಾಧ್ಯಾಯರು ಅಂತ ಕೊಟ್ಟಿದ್ದಾರೆ. ಸೊ ನಮ್ಮ ಉಪಾಧ್ಯಾಯರು ಅನ್ನೋದನ್ನ ನಾವು ವಿಭಕ್ತಿಯನ್ನ ಪಲ್ಲಟಗೊಳಿಸಿ ಹೇಳ್ತೀವಿ ಅಂತಂದ್ರೆ ನಮಗೆ ಅವರು ಉಪಾಧ್ಯಾಯರು ಅಂತ ಹೇಳ್ತೀವಿ. ಸೊ ನಮ್ಮ ಉಪಾಧ್ಯಾಯರು, ಅವ್ರು ನಮಗೆ ಉಪಾಧ್ಯಾಯರು. ಸೊ ಹಾಗಾಗಿ ಆಪ್ಷನ್ 1 ಇದಕ್ಕೆ ಸರಿಯಾದಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮೂರನೇ ಒಂದು ಪ್ರಶ್ನೆ ನೋಡಿ ಈ ರೀತಿ ಇದೆ, ಈ ಮುಂದಿನ ಯಾವ ವಚನಕಾರರ ಅಂಕಿತ ನಾಮಗಳು ಸರಿಯಾಗಿವೆ ಗುರುತಿಸಿ ಅಂತ ಇದೆ. ಸೊ ವಚನಕಾರರು ಮತ್ತು ಅವರಿಗೆ ಇರುವಂತಹ ಒಂದು ಅಂಕಿತ ನಾಮ: ಅಕ್ಕ ಮಹಾದೇವಿ, ಮಹೇಶ್ವರ, ಬಸವಣ್ಣ, ಚನ್ನಮಲ್ಲಿಕಾರ್ಜುನ, ಮಡಿವಾಳ ಮಾಚಿದೇವ, ಕಲಿದೇವರ ದೇವ, ಉರಿಲಿಂಗ ಪೆದ್ದಿ, ಉರಿಲಿಂಗ ಪೆದ್ದಿಪ್ರಿಯ ವೀರೇಶ್ವರ. ಸೊ ಅಕ್ಕ ಮಹಾದೇವಿ, ಬಸವಣ್ಣ, ಮಡಿವಾಳ ಮಾಚಯ್ಯ ಮತ್ತು ಉರಿಲಿಂಗ ಪೆದ್ದಿ ಇವರು ಬಂದು ವಚನಕಾರರು. ಅವರಿಗೆ ಕೊಟ್ಟಂತಹ ಒಂದು ವಚನ ಏನು ಅಂಕಿತ ನಾಮಗಳಲ್ಲಿ ಯಾವುದು ಸರಿ ಇದೆ ಅಂತ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ಆಪ್ಷನ್ 1 ಎ ಮತ್ತು ಬಿ, ಆಪ್ಷನ್ 2 ಬಿ ಮತ್ತು ಸಿ, ಆಪ್ಷನ್ 3 ಸಿ ಮತ್ತು ಡಿ, ಆಪ್ಷನ್ 4 ಎ ಮತ್ತು ಡಿ ಅಂತ ಇದೆ. ಸರಿಯಾದಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಯಾವುದು ಸರಿಯಾದಂತಹ ಉತ್ತರ ಇದಕ್ಕೆ? ಎಸ್, ಆಪ್ಷನ್ 3 ಸರಿಯಾದಂತಹ ಆನ್ಸರ್ ಆಗುತ್ತೆ. ಯಾಕೆ ಅಂದರೆ ಆಪ್ಷನ್ 3ರಲ್ಲಿ ಸಿ ಮತ್ತು ಡಿ ಕರೆಕ್ಟ್ ಅಂತ ಕೊಟ್ಟಿದ್ದಾರೆ. ಸೊ ಸಿ ಏನಿದೆ, ಮಡಿವಾಳ ಮಾಚಿದೇವ, ಇವರಿಗೆ ಇದ್ದಂತಹ ಒಂದು ಅಂಕಿತನಾಮ ಕಲಿದೇವರ ದೇವ ಅಂತ. ಇನ್ನು ಡಿ ಬಂದು ಉರಿಲಿಂಗ ಪೆದ್ದಿ ಅಂತ, ಇವರಿಗೆ ಇದ್ದಂತಹ ಒಂದು ಅಂಕಿತನಾಮ ಉರಿಲಿಂಗ ಪೆದ್ದಿಪ್ರಿಯ ವೀರೇಶ್ವರ ಅಂತ. ಸೊ ಅಕ್ಕ ಮಹಾದೇವಿಯವರ ಒಂದು ಏನು ಅಂಕಿತನಾಮ ಬಂದು ಚೆನ್ನ ಮಲ್ಲಿಕಾರ್ಜುನ. ಹಾಗೆಯೇ ಬಸವಣ್ಣನವರಿಗೆ ಇದ್ದಂತಹ ಒಂದು ಅಂಕಿತನಾಮ ಅಂತ ಹೇಳಿದ್ರೆ ಕೂಡಲ ಸಂಗಮ ದೇವ. ಹಾಗಾಗಿ ಆಪ್ಷನ್ 3 ಸಿ ಮತ್ತು ಡಿ ಮಾತ್ರ ಕರೆಕ್ಟ್ ಆಗಿದೆ. ಇದೆರಡು ಏನಿದೆ, ಫಸ್ಟ್ ಒನ್ ಮತ್ತು ಸೆಕೆಂಡ್ ಒನ್, ಇದು ಕರೆಕ್ಟ್ ಆಗಿಲ್ಲ. ಆಪ್ಷನ್ 3 ಇದಕ್ಕೆ ಸರಿಯಾದ ಆನ್ಸರ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ನಾಲ್ಕನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಕೆಳಗಿನ ಪದಗಳಲ್ಲಿ ಶುದ್ಧ ರೂಪ ಯಾವುದು ಅಂತ ಅಂದರೆ ಕೆಲವೊಂದು ಮಿಸ್ಟೇಕ್ ಮಾಡಿದ್ದಾರೆ ಆಯಿತಾ. ಸೊ ಜಾತ್ಯತೀತ ಅಂತಕ್ಕಂತಹ ಒಂದು ಪದವನ್ನು ತಪ್ಪುಗಳನ್ನು ಮಾಡಿ 3 ಆಪ್ಷನ್ಸ್ನ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಸರಿಯಾಗಿದೆ. ಅದು ಯಾವುದು ಸರಿಯಾದದನ್ನು, ಯಾವ ಶುದ್ಧ ರೂಪ ಸರಿಯಾದಂತಹ ಒಂದು ವರ್ಡ್ ಯಾವುದು ಅನ್ನೋದನ್ನು ನಾವು ಹೇಳಬೇಕಾಗುತ್ತೆ. ಸೊ ಮೊದಲನೇದು ಓದಿ, ಎರಡನೇದು ಓದಿ, 3 ಕೂಡ ರಾಂಗು. ಸೊ ನಾಲ್ಕನೇದು ಅಬ್ಸರ್ವ್ ಮಾಡಿ, ಜಾತ್ಯತೀತ ಅನ್ನೋದೇನಿದೆ, ಜಾತ್ಯತೀತ ಅನ್ನೋದು ಸರಿಯಾಗಿದೆ. ಸೊ ಫಸ್ಟ್ ಒನ್ ಏನಕ್ಕೆ ಅಂತಂದರೆ ಜಾತ್ಯತೀತ ಅಂತ ಇದೆ. ಸೊ ತಕಿಳಿ ತಾ ಕೊಟ್ಟಿದ್ದಾರೆ, ಅದು ರಾಂಗ್. ಆ್ಯಂಡ್ ಎರಡನೇದು ಜಾತ್ಯತೀತ ಅಂತ ಕೊಟ್ಟಿದ್ದಾರೆ, ಅಲ್ಲಿ ದೀರ್ಘ ಬರಬೇಕಿತ್ತು, ಅದು ಕೂಡ ರಾಂಗ್. ಆ್ಯಂಡ್ ಮೂರನೇದು ನೋಡಿ, ಜಾತ್ಯತೀತ ಅಂತ ಕೊಟ್ಟಿದ್ದಾರೆ, ಅದು ಕೂಡ ರಾಂಗ್, ಯಾಕಂದರೆ ಅಲ್ಲಿ ದೀರ್ಘ ಬರಬೇಕಿತ್ತು. ಸೊ ಹಾಗಾಗಿ ನಾಲ್ಕನೇ ಆಪ್ಷನ್ ಸರಿಯಾದ ಆನ್ಸರ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಐದನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ದಿಕ್ ಪ್ಲಸ್ ದೇಶ ಈ ಪದವನ್ನು ಕೂಡಿಸಿ ಬರೆದಾಗ ಒದಗುವ ಸರಿಯಾದ ರೂಪವನ್ನು ಗುರುತಿಸಿ ಅಂತ. ಸೊ ದಿಕ್ ಪ್ಲಸ್ ದೇಶವನ್ನು ನಾವು ಕೂಡಿಸಿ ಬರೆದಾಗ ನಮಗೆ ಯಾವ ಒಂದು ಪದ ಸಿಗತ್ತೆ ನೋಡಿ ಇಲ್ಲಿ ಆಪ್ಷನ್ಸ್ ಈ ರೀತಿ ಇದ್ದಾವೆ, ದಿಗ್ದೇಶ, ದಿಗ್ದೇಶ, ದಿಕ್ಕು ದೇಶ, ದಿಕ್ತೇಶ ಅಂತ. ಸರಿಯಾದಂತಹ ಆನ್ಸರ್ ಏನಿರ್ಬೋದು ಹಾಗಾದ್ರೆ? ದಿಕ್ ಪ್ಲಸ್ ದೇಶ, ದಿಗ್ದೇಶ. ಆಪ್ಷನ್ 2 ಇದಕ್ಕೆ ಸರಿಯಾದ ಆನ್ಸರ್ ಆಗುತ್ತೆ. ಸೊ ಸಂಧಿ ಅಂತ ಬಂದಾಗ ಇದನ್ನ ನಾವು ತುಂಬಾ ಸಲ ಕೇಳ್ತಾರೆ, ದಿಕ್ ಪ್ಲಸ್ ದೇಶ ಯಾವ ಸಂಧಿಗೆ ಬರುತ್ತೆ ಅಂತ. ಸೊ ಇದಕ್ಕೆ ನಾವು ಆದೇಶ ಸಂಧಿ ಅಂತ ಹೇಳ್ಬೋದು. ಹೇಗೆ ಆದೇಶ ಸಂಧಿ ಹಾಗಾದ್ರೆ ದಿಕ್ ಪ್ಲಸ್ ದೇಶ? ಕಚಟತಪಗಳಿಗೆ ಗಜಡದಬಗಳು ಆದೇಶವಾಗಿ ಬಂದಾಗ ನಾವು ಅಂತಹ ಸಂಧಿಗಳನ್ನ ಏನಂತ ಹೇಳಿ ಕರಿತೀವಿ? ಆದೇಶ ಸಂಧಿ ಅಂತ. ಸೊ ಇಲ್ಲಿ ದಿಕ್ ದಿಕ್ ಕ ಅಂತ ಇದೆ ಅಲ್ವಾ? ಸೊ ಕ ಜಾಗದಲ್ಲಿ ಯಾವ ಪದ ಆದೇಶವಾಗಿ ಬಂದಿದೆ? ಗ ಆದೇಶವಾಗಿ ಬಂದಿದೆ. ದಿಕ್ ಪ್ಲಸ್ ದೇಶ, ದಿಗ್ದೇಶ. ಸೊ ಹಾಗಾಗಿ ಇದನ್ನ ನಾವು ಆದೇಶ ಸಂಧಿ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಸಂಧಿ ಕೇಳಿಲ್ಲ, ಬಟ್ ನೆಕ್ಸ್ಟ್ ಕೇಳ್ತಕ್ಕಂತಹ ಚಾನ್ಸಸ್ ಬಹಳಷ್ಟು ಇರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ಆರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಉದಕ, ಜಲ, ತೋಯ, ಸಲೀಲ, ಅಂಬು ಪದಗಳ ಸಮಾನಾರ್ಥಕ ಪದ ಮುಂದಿನವುಗಳಲ್ಲಿ ಯಾವುದು ಅಂತ. ಸೊ ಉದಕ, ಜಲ, ತೋಯ, ಸಲೀಲ ಮತ್ತು ಅಂಬು ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಒಂದು ಅರ್ಥವನ್ನ ಅಥವಾ ಸಮಾನಾರ್ಥಕ ಪದವನ್ನು ಕೊಟ್ಟಿದ್ದಾರೆ, ಅದು ಯಾವುದು ಅಂತ. ಸೊ ಆಪ್ಷನ್ಸ್ ನೋಡಿ, ಭುವಿ, ಪಾವಕ, ನೀರು, ಸಮುದ್ರ ಅಂತ. ಸೊ ಇದು ಬಹಳ ಈಸಿ, ಯಾಕೆಂದ್ರೆ ಅಲ್ಲಿ ಎರಡನೇ ಪದ ಜಲ ಅಂತ ಕೊಟ್ಟಿದ್ದಾರೆ ನೋಡಿ, ಅದನ್ನ ನೋಡಿದ ತಕ್ಷಣ ನಮ್ಗೆ ಗೊತ್ತಾಗೋಗ್ಬಿಡುತ್ತೆ ಇದು ಯಾವುದ್ರ ಬಗ್ಗೆ ಹೇಳ್ತಿದ್ದಾರೆ ಅಂತ. ಸೊ ನೀರಿನ ಬಗ್ಗೆ ಹೇಳ್ತಿದ್ದಾರೆ, ಹಾಗಾಗಿ ಆಪ್ಷನ್ 3 ನೀರು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಓಕೆನಾ? ನೆಕ್ಸ್ಟು ಏಳನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಕನ್ನಡ ಕಾದಂಬರಿ ಪಿತಾಮಹ ಎನಿಸಿಕೊಂಡವರು ಯಾರು? ಯಾರನ್ನ ಕನ್ನಡ ಕಾದಂಬರಿಯ ಪಿತಾಮಹ ಅಂತ ಹೇಳಿ ಕರೀತಾರೆ ಅಂತ. ಸೊ ಆಪ್ಷನ್ ನೋಡಿ, ಗಳಗನಾಥ, ಅನಕೃ, ಕುವೆಂಪು, ಬೇಂದ್ರೆ. ಯಾರನ್ನ ಕರೀತಾರೆ ಹಾಗಾದ್ರೆ? ಆಪ್ಷನ್ 1 ಗಳಗನಾಥ ಅವರನ್ನ ಕನ್ನಡ ಕಾದಂಬರಿಯ ಪಿತಾಮಹ ಅಂತ ಹೇಳಿ ಕರೆಯುವಂಥದ್ದು. ಸೊ ಇಲ್ಲಿ ಗ್ರಾಮರ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೋ ಸಾಹಿತ್ಯಕ್ಕೂ ಕೂಡ ಅಷ್ಟೇ ಇಂಪಾರ್ಟೆನ್ಸನ್ನು ಕೊಟ್ಟಿರ್ತಾರೆ. ಹಾಗಾಗಿ ನಾವು ಕೇವಲ ಗ್ರಾಮರ್ಗೆ ಹೆಚ್ಚು ಇಂಪಾರ್ಟೆನ್ಸ್ನ ಕೊಡೋದಕ್ಕಿಂತ ನಾವು ಸಾಹಿತ್ಯಕ್ಕೂ ಕೂಡ ಅಷ್ಟೇ ಇಂಪಾರ್ಟೆನ್ಸ್ನ ಕೊಡಬೇಕಾಗತ್ತೆ. ನೆಕ್ಸ್ಟ್ ಎಂಟನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಈ ಮುಂದಿನ ಕವಿ ಮತ್ತೆ ಕೃತಿಗಳಲ್ಲಿ ಸರಿಯಾದ ಆಯ್ಕೆಯನ್ನ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸೊ ಕವಿ ಮತ್ತೆ ಅವರು ಬರೆದಂತಹ ಒಂದು ಕೃತಿಗಳನ್ನ ಕೊಟ್ಟಿದ್ದಾರೆ, ಅದರಲ್ಲಿ ಯಾವ ಯಾವ ಕವಿ ಬರೆದಂತಹ ಕೃತಿ ಸರಿಯಾಗಿದೆ ಅನ್ನೋದನ್ನ ಹೇಳಬೇಕು. ಆ್ಯಂಡ್ ಫಸ್ಟ್ ಒನ್ ನೋಡಿ ಇಲ್ಲಿ, ದರಾ ಬೇಂದ್ರೆ ನಾದಲೀಲೆ, ಗೋಪಾಲಕೃಷ್ಣ ಅಡಿಗ ಸಮುದ್ರ ಗೀತೆಗಳು, ಕುವೆಂಪು ಮಾಯಾಲೋಕ, ಪಿ ಲಂಕೇಶ್ ತಲೆದಂಡ ಅಂತ. ಸೊ ಯಾವುದು ಹಾಕಿದ್ರೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಆಪ್ಷನ್ 1 ದರಾ ಬೇಂದ್ರೆ ನಾದಲೀಲೆ. ಗೋಪಾಲಕೃಷ್ಣ ಅಡಿಗ ಸಮುದ್ರಗೀತೆ ಬರೆದಿದ್ದಾರೆ ಅನ್ನೋದು ಕೂಡ ತಪ್ಪು, ಕುವೆಂಪು ಮಾಯಾಲೋಕ ಬರೆದಿದ್ದಾರೆ ಅನ್ನೋದು ಕೂಡ ತಪ್ಪು, ಪಿ ಲಂಕೇಶ ತಲೆದಂಡ ಅಂತಕ್ಕಂತಹ ಕೃತಿಯನ್ನ ಬರೆದಿದ್ದಾರೆ ಅನ್ನೋದು ಕೂಡ ತಪ್ಪು. ಸೊ ಹಾಗಾಗಿ ಆಪ್ಷನ್ 1 ದರಾ ಬೇಂದ್ರೆ ಅವರು ನಾದಲೀಲೆ ಅಂತಕ್ಕಂತಹ ಒಂದು ಕೃತಿಯನ್ನು ರಚನೆ ಮಾಡಿರೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ 9ನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಗುಂಪಿಗೆ ಸೇರಿದ ಪದವನ್ನು ಆರಿಸಿರಿ ಅಂತ ಇದೆ. ವೇತ್ರ, ಔಷಧ, ಋಷಿ, ಬೇಸಗೆ ಅಂತ ಇದೆ. ಸೊ ಇಲ್ಲೇ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಆಪ್ಷನ್ 4 ಬೇಸಗೆ ಅನ್ನೋದು ಈ ಒಂದು ಪ್ರಶ್ನೆಗೆ ಉತ್ತರ. ಅಂದರೆ 4 ಆಯ್ಕೆಗಳೇನಿದೆ, ವೇತ್ರ ಆಗಿರ್ಬೋದು, ಔಷಧ ಆಗಿರ್ಬೋದು, ಋಷಿ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೇಸಗೆ ಅನ್ನೋದು ಗುಂಪಿಗೆ ಸೇರದೇ ಇರತಕ್ಕಂತಹ ಒಂದು ಪದ ಆಗಿರುತ್ತೆ. ಹಾಗಾಗಿ ಆಪ್ಷನ್ 4. ಆ್ಯಂಡ್ ನೆಕ್ಸ್ಟ್ ನೋಡಿ ಇಲ್ಲಿ 10ನೇ ಒಂದು ಪ್ರಶ್ನೆ, ಕಾಂತಾರ ಇದರ ಸಮಾನಾರ್ಥಕ ರೂಪ ಏನು ಅಂತ. ಸೊ ಇದಕ್ಕೆ ನೋಡಿ ಅಡವಿ, ಅರಣ್ಯ, ವಿಪಿನ, ಕಾಡು. ಆಪ್ಷನ್ 2 ಅಡವಿ, ಅನಲ, ಆಗಸ, ಆನನ. ಆಪ್ಷನ್ 3 ಅರಣ್ಯ, ಪಾವಕ, ವಸನ, ಗಗನ. ಆಪ್ಷನ್ 4 ಬನ, ವಿಪಿನ, ಆಗಸ, ಸಲೀಲ ಅಂತ ಇದೆ. ಸರಿಯಾದ ಆನ್ಸರ್ ಏನು? ಆಪ್ಷನ್ 1 ಸರಿಯಾದ ಆನ್ಸರ್ ಆಗುತ್ತೆ. ಹೇಗೆ? ಅಡವಿ ಅಂದರೆ ಕಾಡು, ಅರಣ್ಯ ಅಂದರೆ ಸಹ ಕಾಡು, ವಿಪಿನ ಅಂದರೆ ಸಹ ಕಾಡು, ಕಾಡು ಅಂದರೆ ಕೂಡ ಕಾಡು, ಅರಣ್ಯ. ಸೊ ಹಾಗಾಗಿ ಇಲ್ಲಿ ಕಾಂತಾರ ಅಂತ ಹೇಳಿದ್ರೆ ಅಡವಿ, ಕಾನನ, ಕಾಡು, ಅರಣ್ಯ, ವಿಪಿನ. ಸೊ ಈ ರೀತಿ ಬೇರೆ ಬೇರೆ ಅರ್ಥಗಳನ್ನು ಕೊಡ್ತಾ ಹೋಗುತ್ತೆ. ಅಂದರೆ ಕಾಡಿಗೆ ಸಂಬಂಧಪಟ್ಟದ್ದು ಕಾಡು ಅಂತಕ್ಕಂಥದ್ದು ಅರ್ಥ. ಹಾಗಾಗಿ ಆಪ್ಷನ್ 1 ಇದಕ್ಕೆ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಇಷ್ಟು ಎಂಬುದು ಡ್ಯಾಶ್ ಅಂತ ಕೇಳಿದ್ದಾರೆ. ಅಂದರೆ ಇಷ್ಟು ಅನ್ನೋದು ಯಾವ ರೀತಿಯಂತಹ ಒಂದು ಪದ ಅಂತ. ಸೊ ಆಯ್ಕೆಗಳು ನೋಡಿ, ಸಂಖ್ಯಾವಾಚಕ, ಪರಿಮಾಣವಾಚಕ, ದಿಗ್ವಾಚಕ, ಪ್ರಕಾರವಾಚಕ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಎಸ್, ಇಷ್ಟು ಅನ್ನೋದು ಪರಿಮಾಣವಾಚಕ ಆಗುತ್ತೆ. ಇಷ್ಟು, ಅಷ್ಟು, ಎಷ್ಟು ಅಂತ ಕೇಳ್ತೀವಲ್ವಾ, ಸೊ ಇದೆಲ್ಲವೂ ಕೂಡ ಏನು ಪರಿಮಾಣವಾಚಕ ಅಂತ ನಾವು ಹೇಳ್ತಾ ಹೋಗ್ಬೋದು. ಆ್ಯಂಡ್ ನೆಕ್ಸ್ಟ್ ನೋಡಿ ಇಲ್ಲಿ 12ನೇ ಒಂದು ಪ್ರಶ್ನೆ ಈ ರೀತಿ ಕೊಟ್ಟಿದ್ದಾರೆ. ನ ನ ಣ ನ ಮ ಈ ಅಕ್ಷರಗಳು ಆದೇಶವಾಗಿ ಬಂದರೆ ಈ ಕೆಳಗಿನ ಯಾವ ಸಂಧಿ ಆಗತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನ ನ ಣ ನ ಮ ಇದು ಯಾವ ರೀತಿಯಂತಹ ಒಂದು ಸಂಧಿ ಆಗುತ್ತೆ ಈ ಅಕ್ಷರಗಳು ಬಂದರೆ? ಆಪ್ಷನ್ 1 ಅನುನಾಸಿಕ ಸಂಧಿ, ಆಪ್ಷನ್ 2 ಶ್ಚುತ್ವ ಸಂಧಿ, ಆಪ್ಷನ್ 3 ಜಸ್ತ್ವ ಸಂಧಿ, ಆಪ್ಷನ್ 4 ಎಣ್ ಸಂಧಿ. ಯಾವ ಸಂಧಿ ಆಗುತ್ತೆ ಹಾಗಾದ್ರೆ ಇದು? ಎಸ್, ಇದು ಎಲ್ಲವೂ ಕೂಡ ಈ 5 ಅಕ್ಷರಗಳು ನಾವು ಮೂಗಿನ ಮುಖಾಂತರ ಹೇಳೋದ್ರಿಂದ, ಪ್ರೊನೌನ್ಸ್ ಮಾಡೋದ್ರಿಂದ ಇದನ್ನು ನಾವು ಅನುನಾಸಿಕ ಪದ ಅಂತ ಹೇಳಿ ಕರಿತೀವಿ. ಸೊ ಈ ಅಕ್ಷರಗಳನ್ನ ಬಳಸ್ಕೊಂಡು ನಾವು ಸಂಧಿ ಏನು ಮಾಡ್ತೀವಲ್ಲ ಅಂತಹ ಸಂಧಿಗಳನ್ನ ಅನುನಾಸಿಕ ಸಂಧಿ ಅಂತ ಹೇಳಿ ಕರಿತೀವಿ. ಸೊ ಆಪ್ಷನ್ 1. ನೆಕ್ಸ್ಟು 13ನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಈ ಕೆಳಗಿನ ವಾಕ್ಯದಲ್ಲಿ ಅವ್ಯಯವನ್ನ ಗುರುತಿಸಿ ಅಂತ ಕೇಳಿದ್ದಾರೆ. ಆ ಸುದ್ದಿಯನ್ನ ಕೇಳಿ ನಾನು ಮೈಸೂರಿಗೆ ಕೂಡಲೇ ಹಿಂದಿರುಗಿದೆನು ಅಂತ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ ನಾನು ಕೂಡಲೇ ಕೇಳಿ ಹಿಂದಿರುಗಿದೆನು, ಇಲ್ಲಿ ಅವ್ಯಯ ಅಂತ ಬಂದಾಗ ಕೂಡಲೇ ಅನ್ನೋದು ಏನಿದೆಯಲ್ಲ, ಆಪ್ಷನ್ 2 ಕೂಡಲೇ ಅನ್ನೋದು ಸರಿಯಾದಂತಹ ಆನ್ಸರ್ ಆಗುತ್ತೆ. ಸೊ ಇದನ್ನು ನಾವಿಲ್ಲಿ ಅವ್ಯಯ ಅಂತ ಹೇಳಿ ಐಡೆಂಟಿಫೈ ಮಾಡ್ತೀವಿ. ಆ್ಯಂಡ್ ನೆಕ್ಸ್ಟ್ 14ನೇ ಒಂದು ಪ್ರಶ್ನೆ, ಕನ್ನಡ ಅಂಕಿಗಳು ಯಾವ ಭಾಷೆಯ ಲಿಪಿ ಮೂಲದಿಂದ ರೂಪ ಪಡೆದಿವೆ ಅಂತ ಕೇಳಿದ್ದಾರೆ. ಸೊ ಕನ್ನಡದ ಒಂದು ಅಂಕಿಗಳ ನಂಬರ್ಸ್ ಏನಿದೆಯಲ್ಲ, 1 2 3 ನಂಬರ್ಸ್ ಹೇಳ್ತಾ ಹೋಗ್ತೀವಲ್ಲ, ಅದು ಯಾವ ಭಾಷೆಯ ಒಂದು ಲಿಪಿ ಮೂಲದಿಂದ ಪಡ್ಕೊಂಡಂತಹ ಒಂದು ರೂಪ ಆಗಿದೆ ಅಂತ, ಯಾವ ಭಾಷೆ ಅಂತ ಕೇಳಿದ್ದಾರೆ. ಆಪ್ಷನ್ 1 ಪ್ರಾಕೃತ, ಆಪ್ಷನ್ 2 ಸಂಸ್ಕೃತ, ಆಪ್ಷನ್ 3 ಪೈಶಾಚ, ಆಪ್ಷನ್ 4 ಬ್ರಾಹ್ಮಿ ಅಂತ ಇದೆ. ಆನ್ಸರ್ ಇದಕ್ಕೆ ಆಪ್ಷನ್ 4 ಬ್ರಾಹ್ಮಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ 15ನೇ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಈ ರೀತಿ ಇದೆ. ಅಟ್ಟ ಮೇಲೆ ಒಲೆ ಉರಿಯಿತು, ಕೆಟ್ಟ ಮೇಲೆ ಬುದ್ಧಿ ಬಂತು, ಇದು ಯಾವ ಅಲಂಕಾರಕ್ಕೆ ಉದಾಹರಣೆ ಅಂತ ಕೇಳಿದ್ದಾರೆ. ಯಾವ ಅಲಂಕಾರ ಅಂತ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ದೃಷ್ಟಾಂತಾಲಂಕಾರ, ಉತ್ಪ್ರೇಕ್ಷಾಲಂಕಾರ, ಶ್ಲೇಷಾಲಂಕಾರ, ಹಾಗೆಯೇ ಅರ್ಥಾಂತರ ನ್ಯಾಸಾಲಂಕಾರ ಅಂತ ಇದೆ. ಸೊ ಇದು ಯಾವುದಕ್ಕೆ ಎಕ್ಸಾಂಪಲ್ ಅಂತ ಹೇಳಿದ್ರೆ ಆಪ್ಷನ್ 1 ದೃಷ್ಟಾಂತಾಲಂಕಾರ ಅನ್ನೋದು ಸರಿಯಾದ ಆನ್ಸರ್, ದೃಷ್ಟಾಂತಾಲಂಕಾರ ಅನ್ನೋದು ಆನ್ಸರು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, 16ನೇ ಪ್ರಶ್ನೆ, ಪತರಗುಟ್ಟು ಈ ನುಡಿಗಟ್ಟಿನ ಅರ್ಥ ಏನು ಅಂತ ಕೇಳಿದ್ದಾರೆ. ಪತರಗುಟ್ಟು ಅಂದರೆ ಅರ್ಥ ಏನು ಅಂತ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಗುಟುರು ಹಾಕು, ಗುಟ್ಟಾಗಿ ಇಡು, ಹೆದರು, ನಿಂದಿಸು ಅಂತ. ಆನ್ಸರ್ ಈ ಒಂದು ಪ್ರಶ್ನೆಗೆ ಪತರಗುಟ್ಟು ಅಂತ ಹೇಳಿದ್ರೆ ಹೆದರು ಅನ್ನೋದಾಗುತ್ತೆ, ಆಪ್ಷನ್ 3. ಸೊ ನೆಕ್ಸ್ಟು 17ನೇ ಒಂದು ಪ್ರಶ್ನೆ, ಕೆಳಗಿನ ವಾಕ್ಯದಲ್ಲಿ ಗೆರೆ ಎಳೆದ ಪದದ ಸರಿಯಾದ ರೂಪವನ್ನು ಬರೆಯಿರಿ ಅಂತ ಇದೆ. ಸೊ ಭ್ರಷ್ಟಾಚಾರ ಅಂತ ಪದಕ್ಕೆ ಗೆರೆ ಹಾಕಿದರೆ, ಇದು ಭ್ರಷ್ಟಾಚಾರ ಗೆರೆ ಹಾಕಿರ್ತಕ್ಕಂತಹ ಪದದಲ್ಲಿ ಬಹಳಷ್ಟು ಏನು ತಪ್ಪುಗಳಿದಾವಲ್ಲ, ಸೊ ಹಾಗಾಗಿ ಆ ತಪ್ಪುಗಳನ್ನ ಸರಿ ಮಾಡುವಂತಹ ಏನು ಆಪ್ಷನ್ಸ್ ಕೆಳಗಡೆ ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದು ಅನ್ನೋದನ್ನು ನಾವು ಆಯ್ಕೆ ಮಾಡಬೇಕಾಗುತ್ತೆ. ಆಯ್ಕೆ 1 ನೋಡಿ, ಭ್ರಷ್ಟಾಚಾರ. ಸೊ ಶಾ ಏನು ಶಂಕ ಏನು ಷಟ್ಪದಿ ಶಾ ಏನಿದೆಯಲ್ಲ, ಆ ಒಂದು ಶಾವನ್ನು ನಾವು ಬಳಸಬೇಕಾಗುತ್ತೆ. ಭ್ರಷ್ಟಾಚಾರ ಅನ್ನೋದು ಆನ್ಸರ್ ಆಪ್ಷನ್ 1. ನೆಕ್ಸ್ಟ್ ಪ್ರಶ್ನೆ ನೋಡಿ ಇಲ್ಲಿ 18ನೇ ಪ್ರಶ್ನೆ, ಕೆಳಗಿನ ಪದದ ಸರಿಯಾದ ರೂಪವನ್ನು ಗುರುತಿಸಿ ಅಂತ ಇದೆ. ಸೊ ಇಲ್ಲಿ ಕೂಡ ಏನು ಭ್ರಷ್ಟಾಚಾರವನ್ನು ಯಾವ ರೀತಿ ತಪ್ಪಾಗಿ ಕೊಟ್ಟಿದ್ರು, ಸೊ ಅದೇ ಥರ ಇಲ್ಲಿ ಕೆಲವೊಂದು ಪದಗಳನ್ನು ಕೊಟ್ಟಿದ್ದಾರೆ, ಇದರಲ್ಲಿ ಸರಿಯಾಗಿರುವಂತಹ ಒಂದು ಉತ್ತರ ಏನು ಅನ್ನೋದನ್ನು ನಾವು ಹೇಳಬೇಕು. ಸೊ ಇಲ್ಲಿ ಪರಮಾರ್ಥಿಕ, ಪರಮಾರ್ಥಿಕ, ಪಾರಮಾರ್ಥಿಕ, ಪಾರಮಾರ್ಥಿಕ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಆಪ್ಷನ್ 3 ಪಾರಮಾರ್ಥಿಕ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇದರ ಒಂದು ಸರಿಯಾದ ರೂಪ ಪಾರಮಾರ್ಥಿಕ ಅನ್ನೋ ಪದನ ಬೇರೆ ಬೇರೆ ರೀತಿಯಲ್ಲಿ ತಪ್ಪು ತಪ್ಪಾಗಿ ಕೊಟ್ಟು ಅದನ್ನು ಸರಿಯಾದ ರೂಪ ಯಾವುದು ಅನ್ನೋದನ್ನು ನೀವು ಐಡೆಂಟಿಫೈ ಮಾಡಿ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ 3 ಆನ್ಸರ್ ಆಗುತ್ತೆ. ಇನ್ನು ನೆಕ್ಸ್ಟ್ 19ನೇ ಒಂದು ಪ್ರಶ್ನೆ ನೋಡಿ, ಈ ಮುಂದಿನವುಗಳಲ್ಲಿ ಯಾವುದು ಶಬ್ದಾಲಂಕಾರ ಅಲ್ಲ ಅಂತ ಕೇಳಿದ್ದಾರೆ. ಸೊ ಅಲಂಕಾರಗಳ ಬಗ್ಗೆ ಬಹಳಷ್ಟು ನಾಲೆಡ್ಜ್ ಇರಬೇಕು, ಸ್ವಲ್ಪ ಕಷ್ಟ ಬಟ್ ಅರ್ಥ ಮಾಡ್ಕೋಬೇಕಾಗುತ್ತೆ. ಅಲಂಕಾರಗಳ ಬಗ್ಗೆ ಆಗಿರ್ಬೋದು, ಛಂದಸ್ಸು ಬಗ್ಗೆ ಆಗಿರ್ಬೋದು, ಎಲ್ಲವೂ ಕೂಡ. ಸೊ ಇಲ್ಲಿ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 1 ನೋಡಿ ವೃತ್ಯಾನುಪ್ರಾಸ, ಆಪ್ಷನ್ 2 ಶ್ಲೇಷ, ಆಪ್ಷನ್ 3 ಯಮಕ, ಆಪ್ಷನ್ 4 ಛೇಕಾನುಪ್ರಾಸ ಅಂತ. ಸರಿಯಾದ ಆನ್ಸರ್ ಬಂದು ಆಪ್ಷನ್ 2 ಶ್ಲೇಷ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು 20ನೇ ಒಂದು ನೋಡಿ, 20ನೇ ಒಂದು ಪ್ರಶ್ನೆ, ಫಾರೆನ್ಸಿಕ್ ಸೈನ್ಸ್ ಪದದ ಕನ್ನಡದ ಸಂವಾದಿ ರೂಪ ಯಾವುದು ಅಂತ. ಅಂದರೆ ಫಾರೆನ್ಸಿಕ್ ಸೈನ್ಸ್ ಅನ್ನುವಂತಹ ಒಂದು ಪದದ ಕನ್ನಡ ಅರ್ಥ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಅರಣ್ಯ ವಿಜ್ಞಾನ, ಲೋಹ ವಿಜ್ಞಾನ, ವಿಧಿ ವಿಜ್ಞಾನ, ಹವಾಮಾನ ವಿಜ್ಞಾನ ಅಂತ ಆಯ್ಕೆಗಳು. ಸೊ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 3 ವಿಧಿ ವಿಜ್ಞಾನ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಫಾರೆನ್ಸಿಕ್ ಸೈನ್ಸ್ ಅಂತ ಹೇಳಿದ್ರೆ ವಿಧಿ ವಿಜ್ಞಾನ. So option 3 is the right answer. So ನೋಡಿದ್ರಲ್ಲ ಸ್ನೇಹಿತರೆ, ಕನ್ನಡ ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಲಾಸ್ಟ್ ಇಯರ್ ಯಾವ ರೀತಿ ಕ್ವೆಶನ್ಸ್ನ ಫ್ರೇಮ್ ಮಾಡಿದ್ರು ಅಂತ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ಇದರ ಮುಂದುವರೆದ ಭಾಗವನ್ನು ನಾನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.